ಹಲೋ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನಾನಿಲ್ಲಿ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ತಾನೇ ಎದ್ದು ಟೀ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಫ್ರೆಶ್ ಆಗಿ ಟೀ ಕುಡಿದ್ರೆ ಶುಂಠಿ ಟೀ ಮಾಡ್ತಾಯಿದ್ದೆ. ಎಲ್ಲರ ಮನೇಲೂ ಬೆಳಗ್ಗೆ ಟೀಯಿಂದನೇ ದಿನ ಸ್ಟಾರ್ಟ್ ಆಗೋದು, ಇಲ್ಲಾಂದರೆ ದಿನ ಪೂರ್ತಿ ಮೂಡ್ ಆಫ್ ಆಗಿರುತ್ತೆ. ನಾನು ಬೆಳಗ್ಗೆನೇ ಶುಂಠಿ ಟೀ ಮಾಡ್ಕೋತಾ ಇದ್ದೀನಿ ನನಗೂ ನನ್ನ ಹಸ್ಬೆಂಡ್ಗೆ. ಇವತ್ತು ಊರಲ್ಲಿ ಜಾತ್ರೆ ಇರೋದ್ರಿಂದ ಸ್ಕೂಲ್ಗೂ ರಜೆ ಕೊಟ್ಟಿದ್ದರು. ಮಕ್ಕಳು ಸ್ವಲ್ಪ ಎದ್ದೇಳೋದು ಲೇಟ್ ಆಯಿತು, ಹಾಗಾಗಿ ನಾನು ಸ್ವಲ್ಪ ಲೇಟಾಗಿದ್ದೆ. ಬೆಳಗ್ಗೆ ಟೈಮ್ ಡೈಲಿ ಎದ್ದ ತಕ್ಷಣ ಬೆಡ್ಶೀಟೆಲ್ಲ ಮಡಚಿಟ್ಬಿಟ್ಟು ಸ್ಕೂಲಿಗೆ ರೆಡಿ ಆಗ್ತಾರೆ, ಸ್ನಾನಕ್ಕೆ ಹೋಗೋಕೆ ರೆಡಿ ಆಗ್ತಾರೆ. ಇವತ್ತು ರಜೆ ಇರೋದ್ರಿಂದ ಸ್ವಲ್ಪ ಲೇಜಿತನ ಮಾಡ್ತಾರೆ. ಸ್ಕೂಲ್ ಇಲ್ಲ ಅಲ್ವಾ, ಒಂದೇ ಟೈಮ್ ಅಡುಗೆ ಮಾಡ್ಕೊಳ್ಳೋಣ ಅಂತ ಐಡಿಯಾ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಬೇಳೆ ಸಾಂಬಾರು ಮಾಡ್ಕೊಳ್ಳೋಣ ಮೂಲಂಗಿ ಹಾಕ್ಕೊಂಡು ಅಂತ ಮಾಡ್ಕೊತಾ ಇದ್ದೀನಿ. ಬೇಳೆ ಒಂದು ಟೈಮ್ ವಾಶ್ ಮಾಡಿಟ್ಕೊಂಡು ಮೂಲಂಗಿ ಸಿಪ್ಪೆ ಎಲ್ಲ ಎರೆದು ಇವಾಗ ಬೇಳೆ, ಮೂಲಂಗಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಟೊಮೊಟೊ ಹಚ್ಚಿಟ್ಕೊಂಡು ಒಂದು ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಸಾಂಬಾರಿಗೆ ಸಿಂಪಲಾಗಿ ಒಂದು ಒಗ್ಗರಣೆಗೆ ಹಾಕೊಳ್ಳೋಣ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ ಸಿಡಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಈರುಳ್ಳಿ ಹೆಚ್ಚಾಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಹಣ್ಣಾಗಿರೋದು ಒಂದು ಟೊಮೊಟೊ ಹಾಕ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು, ಸ್ವಲ್ಪ ಅರಿಶಿನ ಹಾಕ್ಕೊಂಡು, ರುಬ್ಕೊಳೋ ಅವಶ್ಯಕತೆ ಇಲ್ಲ. ಸಾಂಬಾರು ಪುಡಿ ಎಲ್ಲ ರುಬ್ಬಿ ಹಾಕ್ಕೊಳಲ್ಲ ನಾನು, ಅಷ್ಟು ಟೇಸ್ಟ್ ಬರಲ್ಲ ಅದು. ಹಂಗಾಗಿ ಬರೀ ತೆಂಗಿನಕಾಯಿ ಮಾತ್ರ ರುಬ್ಬಿ ಒಗ್ಗರಣೆಗೆ ಹಾಕೋತೀನಿ. ನೋಡ್ಬೋದು ನೀವಿಲ್ಲಿ ಒಂದು ಅರ್ಧ ಈರುಳ್ಳಿ, ಒಂದು ಟೊಮೊಟೊ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸಾಸಿವೆ ಇಷ್ಟೇ ಒಗ್ಗರಣೆಗೆ ಹಾಕ್ಕೊಂಡು ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಸಾಂಬಾರೊಳಗೆ ಡೈರೆಕ್ಟಾಗಿ ನಾವು ಕೂಗ್ಸಿಟ್ಟಿದ್ದೀವಲ್ಲ ಅದ್ರೊಳಗೆ ಹಾಕ್ಕೊಂಡ್ರೆ ಸಾಕು. ಸಿಂಪಲಾಗಿ ಒಂದು ಸ್ವಲ್ಪ ತೆಂಗಿನಕಾಯಿ ತೊಗೊಂಡು ಅದನ್ನು ರುಬ್ಕೊಂಡು ಅದನ್ನು ಹಂಗೆ ಆ್ಯಡ್ ಮಾಡ್ಕೋತೀನಿ. ಸಾಂಬಾರು ಪುಡಿ ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಂಡ್ರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಬೇಡ. ನೋಡ್ಬೋದು ಬೇಳೆ, ಮೂಲಂಗಿ, ಟೊಮೊಟೊ ತುಂಬ ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ ಅದನ್ನು ಇದ್ರೊಳಗೆ ಆ್ಯಡ್ ಮಾಡಿಕೊಂಡು ತೆಂಗಿನಕಾಯಿ ರುಬ್ಕೊಂಡಿರ್ತೀವಿ ಅದನ್ನು ಇದ್ರೊಳಗೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುದಿಯೋಕೆ ಬಿಟ್ಟರೆ ಸಾಕು. ಸಾಂಬಾರಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ಸಿಂಪಲಾಗಿದ್ದರೆ ಸಾಂಬಾರುಗಳು ಚೆನ್ನಾಗಿರೋದು. ನೋಡ್ಬೋದು ನೀವಿಲ್ಲಿ ರುಬ್ಬಕ್ಕೆ ಬರೀ ತೆಂಗಿನಕಾಯಿ ಮಾತ್ರನೇ ತೊಗೊಂಡಿರೋದು. ಸಾಂಬಾರು ಪುಡಿ, ತೆಂಗಿನಕಾಯಿ, ಸ್ವಲ್ಪ ಟೊಮೊಟೊ, ಈರುಳ್ಳಿ ಎಲ್ಲ ಇಟ್ಕೊಂಡು ರುಬ್ತಾರೆ. ಮಸಾಲೆ ಜಾಸ್ತಿ ಆಗಿಬಿಡುತ್ತೆ. ಸಾಂಬಾರು ಅಷ್ಟು ಗಟ್ಟಿ ಆಗಿಬಿಟ್ರೆ ತೆಳ್ಳಗಿರಬೇಕು ತರಕಾರಿ ಸಾಂಬಾರು, ಸ್ವಲ್ಪ ಚೆನ್ನಾಗಿರುತ್ತೆ. ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಆ ಥರ ಮಸಾಲೆ ಎಲ್ಲ ಜಾಸ್ತಿ ರುಬ್ಬಿ ಹಾಕಿದಾಗ ಸಾಂಬಾರು ಒಂದು ಸ್ವಲ್ಪ ಟೇಸ್ಟೇ ಹೋಗ್ಬಿಡುತ್ತೆ. ಹಂಗಾಗಿ ಸಿಂಪಲಾಗಿ ಮಾಡ್ಕೊತೀನಿ. ನಮ್ಮ ಮನೇಲಿ ತರಕಾರಿ ಸಾಂಬಾರು ತಿನ್ನೋದೇ ಅಪರೂಪ.
ಒಂದು 15 ದಿನಕ್ಕೆ ಒಂದು ಟೈಮ್ ಮಾಡಬೇಕಷ್ಟೇ. ಬೇರೆ ಬಸ್ಸಾರಾದರೆ 2 ದಿನ ಇಟ್ಕೊಂಡು ತಿನ್ಬೋದು, ಆದರೆ ತರಕಾರಿ ಸಾಂಬಾರೆಲ್ಲ ಸ್ವಲ್ಪ ಕಡಿಮೆನೇ ತಿನ್ನೋದು. ಅಪರೂಪಕ್ಕೆ ಮಾಡಿಕೊಂಡೆ. ಕೆಲಸ ಎಲ್ಲ ಜಾಸ್ತಿ ಇದೆ, ಬೇಗ ಕ್ವಿಕ್ಕಾಗಿ ಏನಾದರೂ ಮಾಡ್ಕೊಳ್ಬೇಕು. ಒಂದೇ ಟೈಮ್ ಅಡುಗೆ ಮಾಡ್ಕೊಳೋಣ, ಮುದ್ದೆ ಸಾಂಬಾರು ಅಂತ ಮಾಡುವಾಗ ಮಾತ್ರ ಮಾಡ್ಕೋತೀನಿ ಅಷ್ಟೇ. ಅಪರೂಪದಲ್ಲಿ ಅಪರೂಪ ತರಕಾರಿ ಸಾಂಬಾರು ಮಾಡೋದು. ತಿನ್ನೋದು ಕೂಡ ಮಕ್ಕಳು ಕೂಡ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ ತರಕಾರಿ ಸಾಂಬಾರು. ಫೈನಲಾಗಿ 2 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ನಮಗೆ ಅಳತೆ ನೋಡಿಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದಿಯೋಕೆ ಬಿಟ್ಟರೆ ಸಖತ್ ಟೇಸ್ಟಿಯಾಗಿ ಗಮ್ ಅಂತಿರುತ್ತೆ ಸಾಂಬಾರು ಮಾತ್ರ. ತುಂಬ ಈಸಿಯಾಗಿ ಬ್ಯಾಚುಲರ್ ಸಹ ಮಾಡ್ಕೊಂಬಿಡ್ಬೋದು. ಒಂದಿನ ಸಾಂಬಾರು ಮಾಡಿ ಇಟ್ಟುಕೊಂಡ್ರು 2 ದಿನ ಆಗುತ್ತೆ. ಈ ಥರ ಸಿಂಪಲಾಗಿ ಉಪ್ಪು ಲಾಸ್ಟಿಗೆ ರುಚಿ ನೋಡಿ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಆ್ಯಡ್ ಮಾಡಿಕೊಂಡು ಫೈನಲಿ ಸ್ವಲ್ಪ ಹೊತ್ತು ಕುದಿಯೋಕೆ ಬಿಟ್ಟರೆ ಸಾಂಬಾರಂತೂ ಸಖತ್ತಾಗಿರುತ್ತೆ. ನಾನು ಇದ್ರ ಜೊತೆ ಕಾಂಬಿನೇಷನ್ ಆಗಿ ಸ್ವಲ್ಪ ಹೆಸ್ರು ಕಾಳು ನೆನಾಕಿದ್ದೆ, ಅದು ಕೂಡ ಪಲ್ಯ ಮಾಡ್ಕೊಂಡಿದ್ದೆ, ಮುದ್ದೆ ಮಾಡ್ಕೊಂಡಿದ್ದೀನಿ, ರೈಸು ಮುದ್ದೆ ಮಾಡ್ಕೊಂಡಿದ್ದೆ. ಇನ್ನು ಸಂಜೆವರೆಗೂ ಅಡುಗೆದು ಕೆಲಸ ಸ್ವಲ್ಪ ಇರಲ್ಲ, ಮನೇಲಿ ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಬೆಳಗ್ಗೆನೇ ಸಾಂಬಾರು ಮಾಡಿದೆ ಇವತ್ತು. ಫೈನಲಾಗಿ ರೈಸ್ಗಿಟ್ಟು ಮುದ್ದೆ ಮಾಡ್ಕೊಂಡಿದ್ದೀನಿ. ಅನ್ನ ಸಾಂಬಾರು ಮುದ್ದೆ ಸ್ವಲ್ಪ ಹೆಸರು ಕಾಳು ಪಲ್ಯ ಮಾಡ್ಕೊಂಡಿದ್ದೆ ಅಲ್ವಾ, ನೋಡ್ಬೋದು ನೀವಿಲ್ಲಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಮುದ್ದೆಗಂತೂ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ನನ್ನ ಹಸ್ಬೆಂಡ್ ಕೂಡ ತಿಂದ್ಬಿಟ್ಟು ಅಂಗಡಿಗೆ ಹೊರಡ್ತಾರೆ. ಮತ್ತು ಮಧ್ಯಾಹ್ನಕ್ಕೆ ಬರೋಕ್ಕಾಗಲ್ಲ, ಜಾತ್ರೆ ಇರೋದ್ರಿಂದ ಎಲ್ಲ ಬಂದ್ ಮಾಡಿರ್ತಾರೆ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಮುದ್ದೆ ಮಾಡಿ ಊಟ ಮಾಡಿಕೊಂಡು ಹೊರಟ್ರು. ನಾನು ಸ್ವಲ್ಪ ಕಾಂಪೌಂಡಲ್ಲಿ ಓಡಾಡ್ತಾಯಿದ್ದೆ, ಬಟ್ಟೆ ಬೇರೆ ಒಣಗಾಕಿದ್ದೆ, ಸ್ವಲ್ಪ ವೈಟ್ ಬಟ್ಟೆ ಎಲ್ಲ ವಾಶ್ ಮಾಡಿ, ಮಕ್ಕಳು ಯೂನಿಫಾರ್ಮ್ಸ್ ಎಲ್ಲ ಇತ್ತು. ನಮ್ಮನೆ ಹತ್ರ ಗಾಳಿಗೇನು ತೊಂದರೆ ಇಲ್ಲ, ಸುತ್ತಮುತ್ತ ಮರಗಳು ಚೆನ್ನಾಗಿದ್ದಾವೆ, ಮತ್ತು ತೆಂಗಿನ ಮರಗಳು ದೊಡ್ಡ ದೊಡ್ಡ ಮರ ಎಲ್ಲ ಇದ್ದಾವೆ, ವಾತಾವರಣ ಚೆನ್ನಾಗಿದೆ. ಬಸ್ಸು, ರೋಡಲ್ಲಿ ಕಾರ್ಗಳು ಆ ಥರದ್ದೆಲ್ಲ ಜಾಸ್ತಿ ವೆಹಿಕಲ್ಸ್ ಏನು ಓಡಾಡಲ್ಲ, ಸಿಂಪಲ್ಲಾಗಿ ಓಡಾಡುತ್ತೆ. ಪಕ್ಕದ ಹೈವೇ ಇದೆ, ಅಲ್ಲಿ ಓಡಾಡೋದು ಅಷ್ಟಾಗಿ ಈ ಕಡೆ ಏನು ಕೇಳಿಸಲ್ಲ ಬೆಳಗ್ಗೆ ಟೈಮ್. ನೈಟಲ್ಲಿ ಏನಾದರೂ ಸ್ವಲ್ಪ ಸ್ವಲ್ಪ ಕೇಳಿಸುತ್ತೆ ಅಷ್ಟೇ. ಮತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕೆಲಸ ಮುಗೀತು, ಇನ್ನು ಪೂಜೆ ಮಾಡೋದು ಬಾಕಿ ಇತ್ತು, ಹಂಗಾಗಿ ಪೂಜೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಪೂಜೆ ಮುಗಿಸಿ ಪ್ರಾರ್ಥನಾ ಸ್ನಾನ ಮುಗಿಸಿ ಬಂದಿದ್ದರು. ಚಿನ್ನು ಇನ್ನೂ ಸ್ನಾನ ಮಾಡಿರಲಿಲ್ಲ, ನಾನು ಪೂಜೆ ಮುಗಿಸ್ಕೊಂಬಿಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ.
ಪೂಜೆನೂ ಮುಗೀತು. ಮಧ್ಯಾಹ್ನಕ್ಕೆ ಚಿನ್ನು ಮ್ಯಾಗಿ ಕೇಳಿದ್ಲು. ಹಂಗೆ ಸ್ವಲ್ಪ ಆಲೋವೆರಾ ಜೆಲ್ಲೆಲ್ಲ ತಲೆಗೆ ಹಚ್ಚಿ ಬಿಟ್ಟಿದ್ದೆ. ಮ್ಯಾಗಿ ಮಾಡಿಕೊಡು ತಿಂದ್ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ಮ್ಯಾಗಿನೂ ರೆಡಿ ಮಾಡಿಕೊಂಡೆ. ನನಗೆ ಅದೇನೋ ಒಂಥರ ಖುಷಿ, ಮಕ್ಕಳು ಏನಾದರೂ ಕೇಳಿದ ತಕ್ಷಣ ಇಮ್ಮಿಡಿಯೇಟ್ಲಿ ಮಾಡಿಕೊಟ್ಬಿಡ್ಬೇಕು, ಅದು ತುಂಬ ಖುಷಿ ಕೊಡುತ್ತೆ ನನಗೆ. ಇಷ್ಟಪಟ್ಟು ತಿಂತಾರಲ್ವ, ಚೆನ್ನಾಗಿದೆ ಮಮ್ಮಿ ಅಂತ ಹೇಳುವಾಗ ಕೇಳೋಕೆ ತುಂಬ ಖುಷಿ ಆಗುತ್ತೆ. ನಾನು ಅವಾಗಿಂದ ಅವಾಗೇ ಮಾಡ್ತೀನಿ, ಏನೇ ಕೇಳಿದ್ರು ಬಿಸಿ ಬಿಸಿಯಾಗಿ ಮಾಡಿಕೊಡ್ತೀನಿ. ಅವರು ಎಂಜಾಯ್ ಮಾಡ್ಕೊಂಡು ತಿನ್ನೋದು ತುಂಬ ಖುಷಿ ಕೊಡುತ್ತೆ. ಇಲ್ಲಿ ಸ್ವೀಟ್ ಕಾರ್ನ್ ಇತ್ತು ಸ್ವಲ್ಪ, ಹಂಗಾಗಿ ಹಾಕ್ಕೊಟ್ಟೆ. ತಿಂದ್ಬಿಟ್ಟು ಸ್ನಾನಕ್ಕೆ ಹೋಗ್ತೀನಿ, ಮ್ಯಾಗಿ ಮಾಡಿಕೊಡು ಅಂತ ಕೇಳಿದ್ಲು. ಆಲೋವೆರಾ ಜೆಲ್ಲೆಲ್ಲ ತಲೆಗೆ ಹಚ್ಚಿದ್ದೆ. ಕೊಬ್ಬರಿ ಎಣ್ಣೆ ಮತ್ತು ಆಲೋವೆರಾ ಜೆಲ್ ಮಿಕ್ಸ್ ಮಾಡಿಬಿಟ್ಟು ಹಚ್ತೀನಿ. ಈ ಥರ ಮುಖ ಎಕ್ಸ್ಪ್ರೆಷನ್ ಮಾಡಿ ಹೇಳ್ತಾಳಲ್ವ, ಅದು ತುಂಬ ಖುಷಿ ಕೊಡುತ್ತೆ ನನಗೆ. ಆ ಮಕ್ಕಳು ಮಕ್ಕಳಾಗಿದ್ದಾಗ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಬಿಡ್ಬೇಕು, ದೊಡ್ಡವರಾದಮೇಲೆ ಮತ್ತೆ ಈ ಖುಷಿ ಸಿಗೋಲ್ಲ. ಇನ್ನು ಇವಳು ಮಾತ್ರನೇ ಇಷ್ಟು ಇಷ್ಟಪಟ್ಟು ತಿನ್ನೋದು ಮತ್ತು ಏನಾದರೂ ಕೇಳಿ ಮಾಡಿಸ್ಕೊಂಡು ತಿನ್ನೋದು, ಎಂಜಾಯ್ ಮಾಡೋದು. ಪ್ರಾರ್ಥನಾ ಬೆಳಗ್ಗೆ ಒನ್ ಟೈಮ್ ತಿನ್ನಿಸಿದ್ರೆ ತಿಂದರೆ ಓಕೆ, ತಿನ್ನಿಸ್ಬೇಕು, ಇಲ್ಲ ಅಂದರೆ ತಿನ್ನಲ್ಲ. ಅಪರೂಪ ತಿನ್ನಬೇಕು ಅಂತಂದರು ಅವರೇ ಹಾಕ್ಕೊಡ್ ಮಮ್ಮಿ ತಿಂತೀನಿ ಅಂತ ಕೇಳಿದಾಗ ಮಾತ್ರ ಹಾಕ್ಕೊಡ್ಬೋದು, ಇಲ್ಲಾಂದರೆ ತಿನ್ನಿಸ್ಬೇಕಾಗುತ್ತೆ ಬಲವಂತ ಮಾಡಿ. ತಿನ್ನಿಸ್ದಾಗ ತಿಂತಾಳೆ ಆರಾಮಾಗಿ. ಇಲ್ಲಾಂದರೆ ಬೆಳಗ್ಗೆ ಸಂಜೆವರೆಗೂ ಏನು ಕೊಡಬೇಡ ಫುಡ್, ಊಟ ನೀರು ಏನು ಕೊಡಬೇಡ, ಸೈಲೆಂಟಾಗಿ ಟಿವಿ ಒಂದಿದ್ರೆ ನೋಡ್ತಾನೆ ಇರ್ತಾಳೆ. ಹಂಗಾಗಿ ಅವಳು ಏನು ಕೇಳಲ್ಲ. ನಾವು ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ತಿನ್ನಿಸ್ಬೇಕು, ಅವಾಗವಾಗ ನೀರು ಕುಡ್ದ ಅಂತ ಕೇಳ್ತಾ ಇರಬೇಕು ಅಷ್ಟೇ. ಇಲ್ಲ ಅಂದರೆ ಬುಕ್ ಹಿಡ್ಕೊಂಡು ರೂಮಲ್ಲಿದ್ದರು ಮುಗ್ದೀತು, ನೀರು ಕೂಡ ಕುಡ್ದಿರಲ್ಲ, ಏನೋ ಬರಿತಾನೇ ಇರ್ತಾಳೆ, ಬುಕ್ ಹಿಡ್ಕೊಂಡು ಓದ್ತಾನೇ ಇರ್ತಾಳೆ ಅಷ್ಟೇ. ಇಲ್ಲಾಂದರೆ ಟಿವಿ ನೋಡೋಕೆ ಬಂದರೆ ಈ ಥರ ಒಂದು ಅರ್ಧ ಗಂಟೆ 1 ಅವರ್ ಟಿವಿ ನೋಡ್ತಾಳೆ. ಇನ್ನು ಚಿನ್ನು ಮ್ಯಾಗಿ ಎಲ್ಲ ತಿಂದ್ಬಿಟ್ಟು ಸ್ನಾನಕ್ಕೆ ಹೋಗ್ಬಿಟ್ಟು ಬಂದರು. ಮಿಕ್ಕಿದ ಪಾತ್ರೆ ಸ್ವಲ್ಪ ಇತ್ತು, ಹಾಗಾಗಿ ಡಿಶ್ ವಾಷರ್ಗೇನು ಹಾಕಲಿಲ್ಲ, ಸ್ವಲ್ಪ ಕೈಯಲ್ಲೇ ತೊಳೆದಿಟ್ಬಿಟ್ಟು ಅಡುಗೆ ಮನೆ ಎಲ್ಲ ಡೀಪ್ ಕ್ಲೀನ್ ಆಯಿತು. ಸಂಜೆಗೆ ಅಡುಗೆ ಮಾಡೋ ಅವಶ್ಯಕತೆ ಇರಲಿಲ್ಲ. ಸಾಂಬಾರು ರೈಸು ಇತ್ತು, ಹಂಗಾಗಿ ಕಾಳು ಪಲ್ಯ ಎಲ್ಲ ಇತ್ತಲ್ವ, ಡೈನಿಂಗ್ ಟೇಬಲ್ ಮೇಲೆ ಎತ್ತಿಟ್ಬಿಟ್ಟು ಕೆಲಸ ಎಲ್ಲ ಮುಗೀತು. ಸಂಜೆ ಜಾತ್ರೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನನ್ನ ಹಸ್ಬೆಂಡ್ಗಿನ್ನ ಫೋನ್ ಮಾಡಿಲ್ಲ ನಾನು, ಬರ್ತೀರಾ ಇಲ್ವಾ ಅಂತ. ಬರ್ತೀನಿ ಅಂದರೆ ಹೋಗೋದು, ಇಲ್ಲಾಂದರೆ ನಾಳೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನಾನಿದು ಮಡಕೆ ತೊಗೊಂಡು ಬಂದಿದ್ದೆ, ನೆಲಮಂಗ್ಲ ಕ್ಲೇ ಹಾರ್ಟ್ಸ್ ಅಲ್ಲೇ ತೊಗೊಂಬಂದಿದ್ದು. ತುಂಬಾ ಚೆನ್ನಾಗಿದೆ, ಬೇಸಿಗೆಗಂತೂ ತುಂಬ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇವಾಗೂ ಕೂಡ ತುಂಬ ಚೆನ್ನಾಗಿ ತಣ್ಣೀರು ಇರುತ್ತೆ. ಕುಡಿತಾ ಒಂದು ಕುತ್ಕೊಂಡು ತಣ್ಣೀರು ಕುಡಿಬೇಕಾದ್ರೆ ಆ ಫೀಲೇ ಬೇರೆ, ಆ ಮಡಕೆ ಫೇವರು ತುಂಬ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳು ಇನ್ನು ಸ್ನಾನ ಎಲ್ಲ ಮುಗಿಸಿ ಇಂಗ್ಲೀಷ್ ಮೂವಿ ನೋಡ್ತಾ ಇರ್ತಾರೆ ಅವಾಗವಾಗ, ಯಾವುದೋ ಒಂದು ರೋಬೋಟ್ ಥರ ಎಲ್ಲ ಯೂಸ್ ಮಾಡ್ಕೊಂಡು ಮಾಡಿರ್ತಾರಲ್ವ, ಆ ಥರ ಮೂವಿ ಎಲ್ಲ ನೋಡ್ತಾ ಇರ್ತಾರೆ.
ಸಂಜೆ ಮೇಲೆ ಸ್ವಲ್ಪ ಹೊರಗಡೆ ಧೂಪ ಎಲ್ಲ ಹಚ್ಚಿಡ್ತೀನಿ, ಅದು ಎಲ್ಲ ಮುಗೀತು. ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಕೊಂಡು ಚಿಕ್ಕ ಮಗಳ ಜೊತೆ ಸ್ವಲ್ಪ ಜಾಸ್ತಿ ಟೈಮ್ ಪಾಸ್ ಮಾಡ್ತೀನಿ. ಅವಳು ಜಾಸ್ತಿ ನನ್ನ ಜೊತೆ ಮಿಂಗಲ್ ಆಗ್ತಾಳೆ. ಪ್ರಾರ್ಥನಾ ಹೋಮ್ವರ್ಕು ಓದೋದು ಮತ್ತು ಈ ಥರ ಮೂವೀಸ್ ಎಲ್ಲ ನೋಡೋದು ಆ ಥರ ಇರ್ತಾಳೆ. ಫಸ್ಟು ಮೊದಲು ಥರ ಅಷ್ಟು ಹತ್ರ ಟೈಮ್ ಪಾಸ್ ಎಲ್ಲ ಮಾಡಲ್ಲ ಅವಳು. ಅವಳು ಕೆಲಸದಲ್ಲಿ ಬ್ಯುಸಿ ಇರ್ತಾಳೆ. ಇನ್ನೇನು ರೆಡಿ ಆಗಿಬಿಟ್ಟು ಹೊರಡಬೇಕು, ಬರ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಹೊರಟ್ರೆ ವಿಡಿಯೋ ಮಾಡಾಕ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ವರ್ಷಕ್ಕೆ ಒಂದು ಟೈಮ್ ಮಾಡ್ತಾರೆ, 2 ದಿನ ಇರುತ್ತೆ ಜಾತ್ರೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಇಡೀ ದೊಡ್ಡಬಳ್ಳಾಪುರದಲ್ಲೆಲ್ಲ ತುಂಬ ಜನ ಇದ್ದಾರೆ. 3 ದಿನ ಇಟ್ಟರು 3 ದಿನವೂ ಬರ್ತಾ ಇರ್ತಾರೆ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಜನ. ಅಷ್ಟು ಜನ ಬರ್ತಾರೆ. ಮಕ್ಳಿಗಂತೂ ಆಟ ಆಡೋಕ್ಕಂತೂ ತುಂಬಾ ಇರುತ್ತೆ, ವೆರೈಟಿ ವೆರೈಟಿ ಆಟ ಆಡೋದಂತೂ ತುಂಬ ಇರುತ್ತೆ. ದೊಡ್ಡವರು ಕೂಡ ಆಡ್ಬೋದು. ನೋಡೋಣ, ಹೋದರೆ ವಿಡಿಯೋ ಮಾಡಾಕ್ತೀನಿ. ಚಿನ್ನು ಅಂತೂ ಈಚೆ ಜೋಲಿ ಮೇಲೆ ಕೂತಿದ್ದಾಳೆ. ಇವಳು ಜಡೆ ಬಾಚಿಸ್ಕೊಬೇಕು ಅಂತ ರೆಡಿ ಆಗ್ತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಏನು ಅನ್ನಿಸ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕೊನೆಗೆ ಫೈನಲಾಗಿ ರೆಡಿ ಆಗಿ ಒಂದೆರಡು ಫೋಟೋಶೂಟ್ ಮಾಡಿಸ್ಕೊಂಡು, ಚಿನ್ನು ರೆಡಿ ಆದರೆ ಫೋಟೋಸು ವೀಡಿಯೋಸ್ ಮಾಡ್ತೇನೆ, ಹೊರಗೆ ಹೋಗಲ್ಲ. ಫೋಟೋಸ್ ಎಲ್ಲ ತುಂಬ ಇದ್ದಾವೆ ಇವ್ರದ್ದು ಮಾತ್ರ. ಪ್ರಾರ್ಥನಾ ಅಷ್ಟಾಗಿ ಫೋಟೋಸ್ಗೆ ವೀಡಿಯೋಸ್ಗೆ ಹತ್ರನೇ ಬರಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಒಬ್ಬರು ಹಂಗೆ ಒಬ್ಬರು ಈ ಥರ, ಏನೂ ಮಾಡೋಕ್ಕಾಗಲ್ಲ. ಚಿನ್ನು ಮಾತ್ರ ತುಂಬ ಆ್ಯಕ್ಟಿವ್ ಆಗಿರ್ತಾಳೆ. ಒಂದೆರಡು ಕಡೆಯಿಂದ ಆಫರ್ ಕೂಡ ಬಂದಿತ್ತು. ಅವರಪ್ಪ ಇವಾಗಲೇ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಿಸಿದ್ರು. ಒಂದು 8th 9th ಆ ಟೈಮಲ್ಲಾದರೆ ಓಕೆ, ಅವಳು ಮ್ಯಾನೇಜ್ ಮಾಡೋ ಅಷ್ಟು ಬೇಕು ಅಂತ ಹೇಳ್ಬಿಟ್ಟು ಸುಮ್ಮನಾದರು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಹೇಗಿತ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. Thank you for watching. Next ವ್ಲಾಗಲ್ಲಿ ಮತ್ತೆ ಸಿಗೋಣ. Thank you.